ಜೀವನದಲ್ಲಿ ತಿಳಿದುಕೊಳ್ಳಬೇಕಾದ ಮುಖ್ಯವಾದ ವಿಷಯವೇನೆಂದರೆ, ನಿನ್ನ ಸಮಯ ಬರುವವರೆಗೂ ಕಷ್ಟಗಳನ್ನು ಸಹನೆಯಿಂದ ಸಹಿಸಿಕೊಳ್ಳಬೇಕಾಗುತ್ತದೆ. ಈ ದಿನ ನೀನು ಏನು ಮಾಡಿದರೂ ನಡೆಯುತ್ತದೆ ಎಂದು ತಪ್ಪುಗಳನ್ನು ಮಾಡಬೇಡ. ಮಾತಿನಿಂದ ನೋಯಿಸಬೇಡ, ಮನಸ್ಸನ್ನು ಗಾಯಗೊಳಿಸಬೇಡ. ಚೆನ್ನಾಗಿ ನೆನಪಿಟ್ಟುಕೋ, ಕರ್ಮ ಸಿದ್ಧಾಂತ ಅನ್ನುವುದು ಒಂದಿದೆ. ಅದು ನಾವು ಕೊಟ್ಟಿರುವುದನ್ನು ಮರಳಿ ಕೊಡದೆ ಅಸಲಿಗೆ ತೆರಳುವುದಿಲ್ಲ. ನಂಬಿಕೆ ಅನ್ನುವುದು ಮನುಷ್ಯರ ಮೇಲೆ ಇರಬೇಕೇ ಹೊರತು ಇತರರು ಹೇಳುವ ಚಾಡಿ ಮಾತುಗಳ ಮೇಲೆ ಅಲ್ಲ. ನಿನ್ನ ಸುತ್ತಲೂ ನೂರು ಜನರಿದ್ದರೂ ನಿನ್ನ ಒಂದು ವಿಶೇಷತೆ ನಿನಗೆ ಇದ್ದೇ ಇರುತ್ತದೆ. ಆ ವಿಶೇಷತೆ ಒಬ್ಬರು ಹೊಗಳುವುದರಿಂದ ಬೆಳೆಯುವುದಿಲ್ಲ ಮತ್ತು ಒಬ್ಬರು ತೆಗಳುವುದರಿಂದ ಕಡಿಮೆ ಆಗುವುದಿಲ್ಲ. ಆಸೆಗೆ ಅಂತ್ಯವಿರುವುದಿಲ್ಲ, ಹಣಕ್ಕೆ ಪದ್ಧತಿ ಇರುವುದಿಲ್ಲ. ಇವೆರಡರ ಹಿಂದೆ ಓಡಿದ ಮನುಷ್ಯನಿಗೆ ಮನಃಶಾಂತಿಯೇ ಇರುವುದಿಲ್ಲ. ಜೀವನವನ್ನು ಅರ್ಥ ಮಾಡಿಕೊಂಡವರು ಹೆಚ್ಚಾಗಿ ಒಂಟಿತನವನ್ನೇ ಇಷ್ಟಪಡುತ್ತಾರೆ. ಏಕೆಂದರೆ ಈ ಪ್ರಪಂಚಕ್ಕೆ ನಾವು ಒಂಟಿಯಾಗಿಯೇ ಬಂದಿರುವೆವು ಮತ್ತು ಒಂಟಿಯಾಗಿಯೇ ಹೋಗುವೆವು ಎಂದು ಅರ್ಥ ಮಾಡಿಕೊಂಡಿರುವರು. ಆದ್ದರಿಂದ ಕಷ್ಟದ ಬೆಲೆ ಮತ್ತು ಇಷ್ಟದ ಬೆಲೆ ಒಬ್ಬರು ಹೇಳಿದರೆ ತಿಳಿಯುವುದಲ್ಲ, ಸ್ವಯಂ ಅನುಭವಿಸಿ ಅನುಭೂತಿ ಪಟ್ಟರೆ ತಿಳಿಯುತ್ತದೆ. ಇಲ್ಲದಿದ್ದರೆ ಇತರರು ಪಡುವ ಕಷ್ಟ ಸುಲಭವಾಗಿ ಮತ್ತು ತೋರಿಸುವ ಇಷ್ಟವನ್ನು ನಿರ್ಲಕ್ಷ್ಯವಾಗಿ ಕಾಣಿಸುತ್ತವೆ. ಯಾರನ್ನೋ ನಂಬಿಕೊಂಡು ಏನೋ ಮಾಡೋಣ, ಏನೆಲ್ಲ ಅದ್ಭುತಗಳು ಆಗುತ್ತವೆ ಅಂದುಕೊಳ್ಳುವುದು ಭ್ರಮೆ ಅಷ್ಟೆ. ಇದು ಕತೆ ಅಲ್ಲ, ಜೀವನ. ನಿನಗೋಸ್ಕರ ನೀನೇ ನಿಂತುಕೊಳ್ಳಬೇಕು. ನಿನ್ನ ಕಷ್ಟಗಳನ್ನು ನೀನೇ ಎದುರಿಸಬೇಕು. ನಿನ್ನ ಕಷ್ಟಗಳಿಗೆ ಮತ್ತು ಸುಖಗಳಿಗೆ ನೀನೇ ಜವಾಬ್ದಾರಿ. ಇಲ್ಲಿ ಯಾರನ್ನೂ ದೂರುತ್ತಾ ಕುಳಿತುಕೊಳ್ಳಬೇಕಾಗಿಲ್ಲ. ನಿನ್ನ ಜೀವನದ ನಿರ್ಮಾಣ ನಿನ್ನಿಂದಲೇ ಆರಂಭವಾಗಬೇಕು. ಸಮಯವು ನಿನಗಾಗಿ ಕಾದು ಕುಳಿತಿಲ್ಲ. ಕಾಲವು ಚಲಿಸುತ್ತಿದೆ. ಬೆಟ್ಟದೆತ್ತರದ ಭವಿಷ್ಯ ನಿನ್ನ ಕಣ್ಣ ಮುಂದೆ ಇದೆ. ಭವಿಷ್ಯವನ್ನು ರೂಪಿಸಿಕೊ. ಕಷ್ಟಗಳು ಬರಬಾರದು ಎಂದು ಬಯಸುವುದಲ್ಲ, ಬಂದರೂ ಎದುರಿಸಿ ಮುಂದಕ್ಕೆ ಹೋಗುವುದು. ಕಷ್ಟಗಳು ಬೇಡವೆಂದರೂ ಬಂದೇ ಬರುತ್ತವೆ. ಇದು ಯಾರಿಗೂ ಹೊರತಾಗಿಲ್ಲ. ಸಹನೆ ಮತ್ತು ಧೈರ್ಯದಿಂದ ಮುಂದೆ ನಡೆದಾಗ ಪ್ರಕೃತಿಯು ಸಹಕಾರ ಕೊಡುತ್ತದೆ. ಇದೇ ಪ್ರಕೃತಿ ಧರ್ಮ. ಯಾವುದೇ ವಿಷಯದಲ್ಲಿ ಯಾರ ಮೇಲೂ ಆಧಾರ ಪಡಬೇಡ. ಒಂದು ಬಾರಿ ಕೇಳಿದರೆ ಸಹಾಯ, ಅದೇ ಪದೇ ಪದೇ ಕೇಳಿದರೆ ನಿಸ್ಸಹಾಯ. ಸಾಧ್ಯವಾದಷ್ಟು ಇತರರ ಸಹಾಯವಿಲ್ಲದೆ ಬದುಕುವುದನ್ನು ಕಲಿ. ಆಗಲೇ ನಿನ್ನ ಮೇಲೆ ನಿನಗೆ ನಂಬಿಕೆ ಮತ್ತು ಇತರರಿಗೆ ನಿನ್ನ ಮೇಲೆ ಗೌರವ ಬೆಳೆಯುತ್ತದೆ. ಜೀವನ ಆಸೆಯಿಂದ ಅಲ್ಲ, ಆಶಯದಿಂದ ಬದುಕಬೇಕು. ಇಲ್ಲಿ ಬದುಕಬೇಕೆಂದರೆ ಹೋರಾಡಬೇಕು. ನಿನ್ನ ಯಶಸ್ಸಿಗಾಗಿ ಇಲ್ಲಿ ಭಯಪಟ್ಟರೂ ಬಳಲಿದರೂ ನಮ್ಮ ಜೀವನ ನಮ್ಮನ್ನು ಈ ಪ್ರಪಂಚದಿಂದ ದೂರ ಮಾಡುತ್ತೆ. ಏನಾದರೂ ಧೈರ್ಯದಿಂದ ಇರಿ, ಕುಗ್ಗಬೇಡಿ. ಒಬ್ಬರು ನಮ್ಮನ್ನು ಮೋಸ ಮಾಡಿದರೆಂದು ದುಃಖ ಪಡುವುದಕ್ಕಿಂತ ನಾವು ಯಾರಿಗೂ ಮೋಸ ಮಾಡಿಲ್ಲವೆಂದು ಸಂತೋಷ ಪಡುವುದು ಒಳ್ಳೆಯದು. ಕಾಲ ಅನ್ನುವುದು ಒಂದಿದೆ, ಅದು ಎಲ್ಲವುದಕ್ಕೂ ಸಮಾಧಾನ ಹೇಳುತ್ತದೆ. ಬೀಳುವೆನು ಎಂದು ಭಯಪಟ್ಟರೆ ನಡಿಗೆ ಬರುವುದಿಲ್ಲ, ಹಾಗೆ ಸೋಲುವೆನು ಎಂದು ಭಯಪಟ್ಟರೆ ಯಶಸ್ಸು ಸಿಗುವುದಿಲ್ಲ. ಫಲಿತವನ್ನು ನೀನು ನಿರ್ಣಯಿಸಬೇಡ, ಪ್ರಯತ್ನಿಸುತ್ತಿದ್ದರೆ ಫಲಿತ ತಾನಾಗಿಯೇ ಬರುತ್ತದೆ. ಕಾಲವು ಯಾವಾಗಲೂ ಒಂದೇ ರೀತಿ ಇರುವುದಿಲ್ಲ. ನಿಮ್ಮನ್ನು ಅಳಿಸಿದವರು ಕೂಡ ಅಳುವ ಸಮಯ ಬಂದೇ ಬರುತ್ತದೆ. ಸ್ವಲ್ಪ ತಾಳ್ಮೆಯಿಂದ ಇರಲಿ. ಕಾಲವು ನಮಗೆ ಅನುಕೂಲಕರವಾಗಿಲ್ಲದಾಗ ಆವೇಶದಿಂದ ಏನು ಅನಿಸಿದರೆ ಅದನ್ನು ಮಾಡಬೇಡಿ. ಜಾಗ್ರತೆಯಿಂದ ಇರಿ. ನಿಮ್ಮ ಸಮಯಕ್ಕಾಗಿ ಕಾಯುತ್ತಾ ಇರಿ. ನಿಧಾನವಾಗಿ ಒಂದೊಂದೇ ಹೆಜ್ಜೆ ಹಾಕುತ್ತಾ ಮುಂದೆ ಸಾಗಿ. ನಿನ್ನ ಒಂದು ಆಡಂಬರಕ್ಕಾಗಿ ನೀನು ಮಾಡುವ ಸಾಲ ಮತ್ತು ನಿನ್ನ ಆನಂದಕ್ಕಾಗಿ ನೀನು ಮಾಡುವ ತಪ್ಪು ನಿನ್ನ ಉಜ್ವಲ ಭವಿಷ್ಯಕ್ಕೆ ಹಾನಿಯನ್ನು ಉಂಟು ಮಾಡುತ್ತದೆ. ಕಷ್ಟಪಟ್ಟು ಕೆಲಸ ಮಾಡುವವರು ವಿಶ್ರಾಂತಿಯಲ್ಲೇ ಆನಂದವನ್ನು ಪಡೆಯುತ್ತಾರೆ. ಮೌನಕ್ಕೆ ಅತೀತವಾದ ಶಕ್ತಿ ಇದೆ. ಒಳ್ಳೆಯ ವಿಚಾರಗಳು ಮತ್ತು ಸರಿಯಾದ ನಿರ್ಣಯಗಳು ಮೌನದಿಂದಲೇ ಹುಟ್ಟುತ್ತವೆ. ಸಮಯದ ಬೆಲೆ ಅದು ಇದ್ದಾಗ ತಿಳಿಯುವುದಿಲ್ಲ. ಅದರ ಬೆಲೆ ತಿಳಿಯುವುದರೊಳಗೆ ಸಮಯವು ಕಳೆದು ಹೋಗಿರುತ್ತದೆ. ನಮಗೆ ಕಷ್ಟ ಬಂದರೆ ಮೊದಲು ಬರಬೇಕಾಗಿರುವುದು ಕಣ್ಣೀರಲ್ಲ, ಒಳ್ಳೆಯ ವಿಚಾರ ಹಾಗೆ ಕಷ್ಟವನ್ನು ಎದುರಿಸುವ ಧೈರ್ಯ ಬರಬೇಕು. ನೀವು ಯೋಚಿಸುತ್ತಾ ಕುಳಿತರೆ ಅದ್ಭುತಗಳೇನೂ ನಡೆಯುವುದಿಲ್ಲ. ನಿರಂತರವಾಗಿ ಶ್ರಮಿಸಿದರೆ ಯಶಸ್ಸು ನಿಮ್ಮನ್ನು ಆವರಿಸುತ್ತದೆ. ಸಮಸ್ಯೆ ನಿಮ್ಮದಾಗಿದ್ದರೆ ಪರಿಹಾರವೂ ಕೂಡ ನಿಮ್ಮ ಹತ್ತಿರವೇ ಇರುತ್ತದೆ. ಇತರರ ಹತ್ತಿರ ಕೇವಲ ಸಲಹೆಗಳು ಮಾತ್ರ ಇರುತ್ತವೆ. ನಾವು ಬದಲಾಯಿಸದೇ ಇರುವ ಗತದ ಬಗ್ಗೆ ಯೋಚಿಸುವುದಕ್ಕಿಂತ ಬದಲಾಯಿಸಿಕೊಳ್ಳಬಹುದಾದ ಭವಿಷ್ಯತ್ತಿನ ಬಗ್ಗೆ ಸರಿಯಾದ ರೀತಿಯಲ್ಲಿ ಯೋಚಿಸುವುದು ಉತ್ತಮರ ಲಕ್ಷಣ.
ನಿಮ್ಮನ್ನು ಪ್ರೀತಿಸುವವರು ನಿಮ್ಮ ಮೇಲೆ ಕೋಪವೂಗೊಳ್ಳುವರು. ಹಾಗೆ ಕಾಣಿಕೆಯಿಂದ ಮಾತ್ರವೇ ನಿಮ್ಮ ಪ್ರೇಮವನ್ನು ಅಳೆಯುವುದಿಲ್ಲ ಮತ್ತು ನಿಮ್ಮಿಂದ ಪ್ರಯೋಜನವಿದ್ದಾಗ ಮಾತ್ರವೇ ನಿಮ್ಮ ಜೊತೆ ಇರುವುದಿಲ್ಲ. ಬದಲಾಗಿ ಎಲ್ಲ ಸಮಯದಲ್ಲೂ ನಿಮ್ಮ ಜೊತೆ ಇರುವರು. ಪರಿಶುದ್ಧ ಮತ್ತು ಮುಗ್ಧ ಮನಸ್ಸಿರುವವರು ಮನಸ್ಸಲ್ಲಿ ಯಾವುದನ್ನೂ ಬಚ್ಚಿಟ್ಟುಕೊಳ್ಳುವುದಿಲ್ಲ. ಅವರು ಮಕ್ಕಳ ಹಾಗೆ, ಅವರಿಗೆ ಪ್ರೀತಿಸುವುದು ಬಿಟ್ಟು ನಟಿಸುವುದಕ್ಕೆ ಬರುವುದಿಲ್ಲ. ಅವರಿಗೆ ಬರುವ ಕೋಪ ಕ್ಷಣ ಮಾತ್ರದಲ್ಲೇ ಇರುತ್ತದೆ. ಅವರ ಪ್ರೇಮ ಜೀವಿತಕಾಲವೂ ಇರುತ್ತದೆ ಎಂಬುದನ್ನು ನೆನಪಿಟ್ಟುಕೊಳ್ಳಿ. ನೋಡಿ, ಎಲ್ಲರೂ ಹೇಳುತ್ತಿರುತ್ತಾರೆ ಈ ಪ್ರಪಂಚದಲ್ಲಿ ಕೆಟ್ಟದ್ದು ಬೆಳೆಯುತ್ತಿದೆ ಎಂದು. ಅದಕ್ಕೆ ಅರ್ಥ ಕೆಟ್ಟವರು ಬೆಳೆಯುತ್ತಿದ್ದಾರೆ ಎಂದು ಅಲ್ಲ. ಅದಕ್ಕೆ ಅರ್ಥ ಒಳ್ಳೆಯವರು ಒಳ್ಳೆಯ ಆಲೋಚನೆ ಮತ್ತು ಒಳ್ಳೆಯ ಭಾವ ಕೆಟ್ಟದ್ದಕ್ಕೆ ಎದುರಿಸುತ್ತಿಲ್ಲವೆಂದು. ನಮ್ಮ ಮೌನವನ್ನು ಅರ್ಥ ಮಾಡಿಕೊಳ್ಳದವರು ನಮ್ಮ ಮಾತಿನಲ್ಲಿರುವ ಭಾವವನ್ನು ಕೂಡ ಯಾವತ್ತೂ ಅರ್ಥ ಮಾಡಿಕೊಂಡಿರುವುದಿಲ್ಲ. ಬಾಂಧವ್ಯಗಳು ಗಟ್ಟಿಗೊಳ್ಳಬೇಕೆಂದರೆ ಮಾತುಗಳನ್ನಷ್ಟೇ ಅಲ್ಲ, ಮಾತಿನ ಹಿಂದೆ ಇರುವ ಭಾವವನ್ನು ಯಾರಾದರೆ ಅರ್ಥ ಮಾಡಿಕೊಳ್ಳುವರೋ ಅವರ ನಡುವಿನ ಬಾಂಧವ್ಯ ಗಟ್ಟಿಗೊಳ್ಳುತ್ತದೆ. ಧೈರ್ಯದಿಂದ ಇರಿ, ಶಾಂತಿಯಿಂದ ಇರಿ, ಸಮಾಧಾನದಿಂದ ಇರಿ. ಖಂಡಿತವಾಗಿಯೂ ಎಲ್ಲವೂ ಒಳ್ಳೆಯದೇ ಆಗುತ್ತದೆ. ಇವೆಲ್ಲವುಗಳಲ್ಲಿ ನಿಮಗಿಷ್ಟವಾದ ಸೂಕ್ತಿಯನ್ನು ಕಾಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.